ಗಿರಿಮನೆ ಶ್ಯಾಮರಾವ್ ಅಂತೇಳಿ. ಸೊ ಇವರು ಸಕಲೇಶ್ ಭಾಗದಲ್ಲೇ ಹುಟ್ಟಿ ಬೆಳೆದು ಅವರ ಚಿಕ್ಕದಾದಂಥ ಪರಿಚಯ ಜೊತೆಗೆ ಅವರ ಅನುಭವಗಳು, ಅವರ ಮೊದಲು ಚಿಕ್ಕ ವಯಸ್ಸಲ್ಲಿ ಏನು ಬರ್ದಿರ್ಲಿಲ್ಲ.
ಮೇಲೆ ಗೊತ್ತಾಯ್ತು. ಏನು ಬರೆದಿರಲಿಲ್ಲ, ಅಂದ್ರೆ ಓದುವ ಅಭ್ಯಾಸ ಇತ್ತು. ಯಾವ ರೀತಿ ಸೇರಿಸಿ ಬರಿತೇವೆ ಅಂತ ಹೇಳೋದ್ರ ಮೇಲೆ
ವೃತ್ತಿಯಲ್ಲಿ ನಾನೊಬ್ಬ ಚಾರ್ಟರ್ಡ್ ಅಕೌಂಟೆಂಟ್, ಆದರೆ ಪ್ರವೃತ್ತಿಯಿಂದ ತಂದೆಯ ಕೆಲಸಗಳಲ್ಲಿ ಸುಮಾರು ಸಹಾಯ ಮಾಡ್ತೇನೆ.
ಎಚ್ಚೆತ್ತಿ ನೋಡ್ತೇನೆ. ಅಷ್ಟರಲ್ಲಿ ಅಕ್ಷರ ದೋಷಗಳಿರ್ಬೋದು, ವಾಕ್ಯ ದೋಷಗಳಿರ್ಬೋದು. ಇವರ ಚಾನೆಲ್ನ ದಯವಿಟ್ಟು ನೋಡಿ. ಎಷ್ಟು ಹೊಸ ಹೊಸ ವಿಷಯಗಳು ನಿಮಗೆ ಸಿಗುತ್ತೆ, ಮಲೆನಾಡಿನಲ್ಲಿರುವ ಯಾವ ಯಾವ ವಿಶೇಷಗಳು ಸಿಗುತ್ತೆ ಎಲ್ಲವನ್ನೂ ಇವರು ತಯಾರು ಮಾಡಿ ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ದಯವಿಟ್ಟು ನೋಡಿ.
ಸ್ನೇಹಿತರೆ, ಇವತ್ತು ಮಲೆನಾಡಿನ ಅಪರೂಪದ ವ್ಯಕ್ತಿಯನ್ನ ಪರಿಚಯ ಮಾಡಕ್ ಹೋಗ್ತಾ ಇದ್ದೀನಿ. ಸೊ ಮಳೆಗಾಲದಲ್ಲಿ ಮಲೆನಾಡು ಅಂದ್ರೆ ಬಹಳ ಒಂದು ತುಂಬಾ ಟೈಮ್ ಇರುತ್ತೆ, ಜೊತೆಗೆ ಅಷ್ಟೇ ರಿಸ್ಕ್ ಇರುತ್ತೆ, ಅಷ್ಟೇ ವಾತಾವರಣ ಚೆನ್ನಾಗಿರುತ್ತೆ. ಇಂಥ ವಾತಾವರಣದಲ್ಲಿ ಹಲವು ಅದ್ಭುತಗಳನ್ನ ಸೃಷ್ಟಿ ಮಾಡುವಂತ ಏನ್ ಪ್ರಕೃತಿ ಏನಿದೆ, ಆ ಪ್ರಕೃತಿಯಲ್ಲಿರೋ ವಿಸ್ಮಯಗಳನ್ನ, ಅದ್ಭುತಗಳನ್ನ ಬರವಣಿಗೆ ರೂಪದಲ್ಲಿ ತಗೊಂಡು ಬಂದು ನಿಮಗೆ ಮುಟ್ಟುವಂತ ಪ್ರಯತ್ನ ಮಾಡಿದರೆ ಅದೇ ಗಿರಿಮನೆ ಶ್ಯಾಮರಾವ್ ಅಂತೇಳಿ. ಸೊ ಇವರು ಸಕಲೇಶ್ ಭಾಗದಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ತಮ್ಮ ಸಾಂಸಾರಿಕ ಜೀವನವನ್ನ ನಡ್ಸ್ಕೊಂಡು ಹೋಗಿ ಅದ್ರ ನಡುವೆ ಕೂಡ ಈ ಓದುಗರಿಗೆ ಒಂದು ಒಂದು ವಿಷಯಗಳನ್ನ ಕೊಡಬೇಕು ಅಂತೇಳಿ ತಮ್ಮ ಮಧ್ಯ ವಯಸ್ಸಿನಲ್ಲಿ ಕೆಲವೊಂದು ಪುಸ್ತಕಗಳನ್ನು ಬರೆದಿದ್ದಾರೆ. ಅದ್ಭುತವಾದ ಪುಸ್ತಕಗಳು. ನಮಗೂ ಕೂಡ ಇಂದು ಅಂಥ ಪುಸ್ತಕಗಳನ್ನ ಇದೆ ಅನ್ನೋದು ಗೊತ್ತೇ ಇರಲಿಲ್ಲ. ಯಾಕಂದ್ರೆ ಇಂಥ ಪುಸ್ತಕಗಳು ಎಲ್ಲಿ ಸಿಗ್ತವೆ, ಹೇಗಿರ್ತವೆ ಅಂದ್ರೆ ನಾವು ಲೈಬ್ರರಿಗೆ ಹೋಗಿ ಹುಡುಕಿ ಬರಿಬೇಕಾಗ್ತದೆ, ಅಥವಾ ನೋಡ್ಬೇಕಾಗುತ್ತೆ, ಅಥವಾ ಕೇಳಬೇಕಾಗುತ್ತೆ, ಯಾರನ್ನಾರು ವಿಚಾರಿಸ್ಬೇಕಾಗತ್ತೆ. ಸೊ ಅಂತ ಅದ್ಭುತ ವ್ಯಕ್ತಿಗಳು ಈ ಸಕಲೇಶ್ಪುರ ಭಾಗದಲ್ಲಿ ಇದ್ದಾರೆ ಅಂತ ಕೇಳಿದಾಗ ನನಗೆ ಬಹಳ ಖುಷಿ ಆಯಿತು. ಇವತ್ತು ಆ ಅವರ ಹಲವು ಪುಸ್ತಕಗಳು ಹೇಗಿದೆ ಅಂತಂದ್ರೆ, ನೀವು ಓದ್ತಾ ಇದ್ರೆ ನಿಮಗೆ ಆ ಪುಸ್ತಕದಲ್ಲಿರುವಂಥ ವಿಚಾರವನ್ನು ನೀವು ಅಲ್ಲಿ ಪಾತ್ರಧಾರಿ ಆಗಿದ್ರೇನೋ ಆ ಲೆವೆಲ್ಗೆ ಆ ಪುಸ್ತಕಗಳು ಮೂಡಿ ಬರ್ತಾ ಇದೆ. ಸೊ ಆ ನೀವು ಕೇಳ್ತಾ ಇದ್ರೆ ಇವತ್ತು ಬನ್ನಿ, ಆ ಒಂದು ಗಿರಿಮನೆ ಪ್ರ ಶ್ಯಾಮರಾವ್ ಅವರನ್ನ ನಾನು ಮೀಟ್ ಮಾಡಿಸ್ತೀನಿ. ಅವರನ್ನ ಕತೆಗಳನ್ನ ಏನು ಯಾವ ಥರ ಕತೆಗಳು ಬುಕ್ಗಳು ಬರೆದಿದ್ದಾರೆ, ಹಲವು ಕತೆಗಳು ಹೇಗಿದ್ರೆ ಮಲೆನಾಡಿನ ವಿಶೇಷಗಳನ್ನ ಇಲ್ಲಿ ಈ ಪುಸ್ತಕಗಳು ಬರಿಬೋದು. ಮತ್ತೆ ಈ ಅರಮನೆ ಕಾಡು ಏನಿದೆ, ಈ ಭಾಗದಲ್ಲಿ ಏನು ಟೂರಿಸ್ಟ್ ಎಲ್ಲ ಬರ್ತಾರೆ, ಈ ಅರಮನೆ ಕಾಡಿನಲ್ಲಿ ಹೋಗಿ ಎಷ್ಟೋ ಜನ ಇಲ್ಲಿ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದು ನೀವು ಇರ್ಬೋದು. ಸೊ ನೀವು ಆ ಕನ್ನಡ ಮೂವಿಯಲ್ಲಿ ನೀವು ಹಳೆ ಕಾಡಿಗೆ ಹೋಗಿ ಟ್ರೆಕ್ಕಿಂಗ್ ಎಲ್ಲ ಹೋಗಿ ಕಳೆದೋಗಿ, ಅಥವಾ ಅವರು ಆ ಭೂತ ಪಿಶಾಚಿಗಳ ಥರ ಆ ಥರ ಎಲ್ಲ ಕತೆಗಳೆಲ್ಲ ಬಂದಿತ್ತು. ಇದನ್ನ ನಿಜವಾದ ಘಟನೆಗಳನ್ನ ಅಲ್ಲಿ ಹೋದಾಗ ಯಾವ ರೀತಿ ಕಷ್ಟಪಡ್ತಾರೆ ಅನ್ನೋದನ್ನ ಅವರು ಬರವಳ ಬರವಣಿಗೆಗಳಲ್ಲಿ ನೀವು ಕಾಣ್ಬೋದು. ಇವತ್ತು ನಾವು ಗಿರಿಮನೆ ಶ್ಯಾಮರಾವ್ ಅವ್ರನ್ನ ಭೇಟಿ ಮಾಡೋಣ, ಅವ್ರ ಮನೆ ಹತ್ರ ಹೋಗೋಣ. ಅವ್ರು ಈ ಭಾಗದಲ್ಲಿ ಸದಾ ಅವರು ಬೆಂಗಳೂರು ಹೀಗೆ ಸುತ್ತಾಡ್ತಾನೆ ಇರ್ತಾರೆ. ಯಾಕಂದ್ರೆ ಪುಸ್ತಕ ಓದುಗರಿಗೆ ಪುಸ್ತಕವನ್ನ ಸಪ್ಲೈ ಮಾಡ್ಬೇಕಂದ್ರೆ ಡೈಲಿ ಆನ್ಲೈನಲ್ಲಿ ಅವರಿಂದ ಹಲವು ಕರೆಗಳು ಬರ್ತವೆ ಅಥವಾ ಹಲವು ಪುಸ್ತಕಗಳ ಡಿಮ್ಯಾಂಡ್ ಬರುತ್ತೆ. ಅದನ್ನ ಪ್ರಕಾಶನವನ್ನ ಮಾಡ್ತಾ ಇರ್ತಾರೆ. ಅವರ ಮೀಟ್ ಮಾಡಿ ಅವರ ಮನೆಗೆ ಹೋಗಿ ಅವರ ವಿಷಯವನ್ನ ಕೇಳೋಣ ಬನ್ನಿ. ನಿಮಗೆ ಗಿರಿಮನೆ ಶ್ಯಾಮರಾವ್ ಅವ್ರನ್ನ ಮೀಟ್ ಮಾಡೋಣ. ಸ್ನೇಹಿತರೆ ನಮಸ್ಕಾರ. ನೀವು ಈಗಾಗಲೇ ಫೇಸ್ಬುಕ್, ಇನ್ಸ್ಟಾಗ್ರಾಮು, ಅಮೆಝಾನ್ ಅಲ್ಲೂ ಕೂಡ ಇವರ ಬುಕ್ಸ್ಗಳು ಬಹಳ ಪಾಪ್ಯುಲರ್ ಆಗಿದೆ. ನಾನು ಕೂಡ ಬಹಳ ಪುಸ್ತಕಗಳನ್ನ ಓದಿದ್ದೆ. ಸೊ ಇವತ್ತು ಅವರ ಚಿಕ್ಕದಾದಂಥ ಪರಿಚಯ ಜೊತೆಗೆ ಅವರ ಅನುಭವಗಳು, ಅವರ ಪರ್ಸನಲ್ ಲೈಫ್, ಅವರ ವ್ಯಕ್ತಿತ್ವ ಹೇಗೆ ವಿಕಸನ ಆಯಿತು, ಹೇಗೆ ಪುಸ್ತಕಗಳ ಬರವಣಿಗೆಗಳು ಹೇಗಾಯಿತು ಅನ್ನೋ ಕೆಲವು ವಿಷಯಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂತಾರೆ. ಯಾಕಂದ್ರೆ ಇವರ ಪುಸ್ತಕಗಳನ್ನ ಬಹಳ ಜನ ನೋಡಿದ್ದಾರೆ. ಆ ಸಮಾಜದಲ್ಲಿ ಇವರ ಪುಸ್ತಕಗಳು ಎಷ್ಟು ಇಂಪ್ರೆಸ್ ಆಗಿದೆ ಅಂದ್ರೆ ನಮಗೆ ಒಂದು ಖುಷಿ ಕೊಡುವಂತ ಸಂಗತಿ. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರವನ್ನ ಅವರು ಕೂಡ ಪ್ರಯತ್ನ ಮಾಡ್ತಾರೆ. ನೀವು ಕೂಡ ಇವರ ಓದುಗರಾಗಿದ್ರೆ ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ಇವರ ಮನಸ್ಸಿನಲ್ಲಿ ಎಂತೆಂತ ಅದ್ಭುತ ವಿಚಾರಗಳು ಅವರಿಗೆ ಗೊತ್ತಿಲ್ಲದಲ್ಲೇ ಓಡ್ತಾ ಇರುತ್ತೆ ಅಥವಾ ಅವ್ರಿಗೆ ಗೊತ್ತಾಗಿ ಓಡುತ್ತೆ. ಅದು ನಿಮ್ಮ ನಿಮ್ಮ ಮನಸ್ಸಿಗೆ ಮುಟ್ಟುವಂತಾಗೆ ಬರವಣಿಗೆ ಇವರದಿದೆ. ನಾನು ಕೂಡ ಹಲವು ಪುಸ್ತಕಗಳನ್ನ ಓದಿದ್ದೀನಿ. ಹಲವು ಈಗಾಗಲೇ ತುಂಬಾ ಪಾಪ್ಯುಲಾರಿಟಿ ಆಗಿದೆ. ಅವರಿಗೆ ಬ್ಯುಸಿ ಟೈಮ್ ಹೇಗಿರುತ್ತೆ ಅಂತಂದ್ರೆ ಅವ್ರಿಗೆ ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ, ಅಷ್ಟು ಮಟ್ಟಿಗೆ ಅವ್ರ ಪುಸ್ತಕಗಳು ಈಗ ಮಾರ್ಕೆಟ್ ಅಲ್ಲಿ ಸೇಲ್ ಆಗ್ತಾ ಇದೆ. ಸರ್, ನಿಮ್ಮ ಪರಿಚಯ ಸರ್ ಹೇಳಿ ಸರ್.
ನಾನು ಹುಟ್ಟಿ ಬೆಳೆದಿದ್ದು ಗಾಣದೊಳೆ, ಇಲ್ಲಿಂದ ಒಂದು ಆರು ಕಿಲೋಮೀಟರ್ ದೂರ. ನನ್ನ ನಲವತ್ತೈದನೇ ಮೂವತ್ತೇಳನೇ ವರ್ಷದಲ್ಲಿ ಅಲ್ಲೇ ಇದ್ದೆ. ನಲವತ್ತೈದರ ನಂತರ ನಾನು ಬರೆಯೋದಕ್ಕೆ ಶುರು ಮಾಡಿದೆ. ಅಂದರೆ ಹುಟ್ಟಿ ಬೆಳೆದಿದ್ದು ಈಗ ಎಲ್ಲ ಸ್ವಲ್ಪ ರಸ್ತೆ ಅದು ಇದೆಲ್ಲ ಆಗಿದೆ. ಆದರೆ ಆಗ ತುಂಬ ಕಷ್ಟ ಇತ್ತು, ದಾರಿ ಸರಿ ಇರಲಿಲ್ಲ. ಹಾಗಾಗಿ ಎಜುಕೇಷನ್ನೆಲ್ಲ ಹೆಚ್ಚಿಗೆ ಮಾಡೋದಕ್ಕೂ ಆಗಲಿಲ್ಲ ನನಗೆ. ಮತ್ತೆ ಟೌನಲ್ಲಿ ಬಂದು ಸೆಟ್ಲ್ ಆಗಿದ್ದು. ನಲವತ್ತೈದನೇ ವರ್ಷದಲ್ಲಿ ನಾನು ಬುಕ್ಸ್ ಬರೆಯೋದಕ್ಕೆ ಶುರು ಮಾಡಿದೆ, ನನ್ನ ನಲವತ್ತೈದನೇ ವರ್ಷದಲ್ಲಿ.
ಬರೆಯೋಕೆ ಸ್ಟಾರ್ಟ್ ಮಾಡಿದ್ರಿ ನಿಮ್ಮ ನಿಮ್ಮ ನಲವತ್ತೈದನೇ ವಯಸ್ಸಿನಲ್ಲಿ? ಓಕೆ ಓಕೆ, ಮಧ್ಯ ವಯಸ್ಸಿನಲ್ಲಿ ಸ್ಟಾರ್ಟ್ ಮಾಡಿದಿರಾ?
ಹೌದೌದು.
ಓಕೆ ಸರ್. ಹಾಗಾದ್ರೆ ಸರ್, ಈ ಬರವಣಿಗೆಯ ಸ್ಫೂರ್ತಿ ಏನ್ ಸರ್ ನಿಮ್ಗೆ? ಇಷ್ಟೊಂದೆಲ್ಲ ಬರವಣಿಗೆ ಬರೆಯಕ್ಕೆ, ಯಾಕಂದ್ರೆ ನಿಮ್ಮ ಬರವಣಿಗೆ ಓದಿದ್ಮೇಲೆ ನನಗೆ ಇಷ್ಟೊಂದೆಲ್ಲ ಪದಗಳ ಜೋಡಣೆ, ಆ ವಿಚಾರಗಳು ಹೇಗ್ ಬಂತು ಅನ್ನೋದೇ ನನಗೊಂದು ಆಶ್ಚರ್ಯ. ಯಾಕಂದ್ರೆ ನಾವು ಸುಮ್ಮನೆ ಹಾಗೆ ಕೂತಾಗ ಒಂದು ಪೇಜ್ ಬರೆಯೋದು ಕಷ್ಟ ಇದೆ, ಅಂತಲ್ಲಿ ಬುಕ್ಸ್ನೇ ನೀವು ಇಷ್ಟೊಂದು ಬರೆಯಬೇಕಾದ್ರೆ ಹೇಗೆ ಸರ್ ನಿಮ್ಗೆ ಸ್ಫೂರ್ತಿ ಏನಾಯ್ತು, ಹೇಗೆ?
ಅಂದರೆ ಪ್ರತಿಯೊಬ್ಬರ ಹೃದಯದೊಳಗೂ ಒಂದು ಪ್ರತಿಭೆ ಅಂತ ಇರುತ್ತೆ, ಪ್ರತಿಯೊಬ್ಬರಲ್ಲೂ ಇರುತ್ತೆ ಅದು. ಅದನ್ನ ಏನದು, ಯಾವ ರೀತಿ ಇದು ಅಂತ ಹೇಳಿ ಕಂಡುಹಿಡ್ಕೊಳ್ಳೋದು ತುಂಬ ಕಷ್ಟ ಇರುತ್ತೆ. ನನಗೆ ನಾನು ನಲವತ್ತೈದನೇ ವರ್ಷದಲ್ಲಿ ಬರೆಯೋದಕ್ಕೆ ಶುರು ಮಾಡಿದ ಮೇಲೆ ಗೊತ್ತಾಯಿತು,
ಮೊದಲೇ ಚಿಕ್ಕ ವಯಸ್ಸಲ್ಲಿ ಏನು ಬರ್ದಿರ್ಲಿಲ್ಲ?
ಏನು ಬರೆದಿರಲಿಲ್ಲ. ಅಂದರೆ ಓದುವ ಅಭ್ಯಾಸ ಇತ್ತು, ತುಂಬ ಓದ್ತಿದ್ದೆ ನಾನು.
ಹಾ ಹಾ ಅಲ್ಲ, ಪದಗಳ ಒಂದು ಯೂಸ್ ಮಾಡೋದು.
ಕನ್ನಡ ಜ್ಞಾನ ನಮ್ಮ ಅಪ್ಪ ಅಮ್ಮಂದ್ರಿಂದ ನನಗೆ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಸಂಸ್ಕೃತ ಜ್ಞಾನ, ಕನ್ನಡ ಜ್ಞಾನ ಎಲ್ಲ ಚಿಕ್ಕವನಾಗಿರುವಾಗಲೇ ನಾನು ಅಪ್ಪ ಅಮ್ಮನ ಕೈಯಿಂದ ಕಲ್ತಿದ್ದೆ.
ಓಕೆ ಓಕೆ ಹಾ ಹ್ಮ್ ಹ್ಮ್
ಹಾಗಾಗಿ ತ ಅಕ್ಷರ ತಪ್ಪು, ಆಕಾರ, ಉಚ್ಚಾರ ಇದು ಇಂಥದ್ದೆಲ್ಲ ನನಗೆ ಚಿಕ್ಕವನಾಗಿಂದಲೇ ಕಲ್ತು ಬಿಟ್ಟಿದ್ದೇನೆ ನಾನು.
ಗೊತ್ತಾಯ್ತು. ಹಾ ಹಾ
ಮತ್ತೆ ಬರೆಯೋದಕ್ಕೆ ಶುರು ಮಾಡಿದ ಮೇಲೆ ಆಯಿತು ನನಗೆ, ಓ ನನ್ನಲ್ಲಿ ಬರವಣಿಗೆ ಇದೆ ಅಂಥೇಳಿ.
ಆಮೇಲಿಂದ ನಾನು ರೆಗ್ಯುಲರ್ ಆಗಿ ಬರೀತಾ ಹೋದೆ. ಮೊದಲು ಚಿಂತನ ಅಂತ ಒಂದು ನಾಲ್ಕು ಸಾಲಿಂದು ಮುಕ್ತಕಗಳು ಅಂತ ಹೇಳ್ತಾರೆ, ಆ ಟೈಪಿಂದು ನಾಲ್ಕು ಸಾಲಿಂದು ಬರೆದೆ.
ಹ್ಮ್
ಅದು ಬರೆಯುವಾಗ ಅದು ತುಂಬ ಕಷ್ಟದ ಕೆಲಸ ಅದು.
ಹ್ಮ್
ಯಾಕೆಂತಂದ್ರೆ ನಾಲ್ಕು ಸಾಲನ್ನ ಒಳಗೆ ಅದರಲ್ಲಿ ಪ್ರಾಸ ಇರುತ್ತೆ, ಆಮೇಲೆ ಪದಗಳನ್ನ ಜೋಡಿಸ್ಬೇಕು.
ಜೋಡಿ ಪದಗಳು ಇರ್ಬೋದು,
ಆ ಆ ಒಂದು ವಿಚಾರವನ್ನ ನಾಲ್ಕು ಲೈನ್ ಒಳಗೆ ತಂದು ಬಿಡಬೇಕು,
ಬೇಗ ಮುಟ್ಸ್ಬಿಡ್ಬೇಕು, ಓದುಗರಿಗೆ ಮುಟ್ಸ್ಬೇಕು.
ಮುಟ್ಟಬೇಕು. ಆ ರೀತಿ ಅದು ಬರೆದು ಬರೆಯುವಾಗ ಯೋಚನೆ ಮಾಡಬೇಕಾಗುತ್ತೆ. ಈಗ ಒಂದು ಒಂದು ವಿಷಯ, ಒಂದು ಕೋಪ, ಕೋಪ ಮನುಷ್ಯನಿಗೆ ಯಾಕೆ ಬರುತ್ತೆ, ಆಮೇಲೆ ಅದರ ಪರಿಣಾಮ ಏನಾಗುತ್ತೆ, ಇದನ್ನ ಅದರೊಳಗೆ ಅಳವಡಿಸಬೇಕಾಗುತ್ತೆ. ಆಗ ಏನಾಗುತ್ತೆ, ಓ ನಮ್ಮಲ್ಲೂ ಇಂಥ ದೋಷಗಳು ಇದೆಯಲ್ಲ, ಹ್ಮ್ ಅದನ್ನ ನಾವು ತಿದ್ದಿಕೊಳ್ಬೇಕಾಗುತ್ತೆ ಅಂತ ಹೇಳೋ ಯೋಚನೆ ಆಗಿಂದ ಬರೋದಕ್ಕೆ ಶುರುವಾಯಿತು ನನಗೆ.
ಅದು ಮನಸ್ಸಲ್ಲಿ ಹಾಗೆ ಸ್ಫೂರ್ತಿ ಯಾರು ಇಲ್ಲ.
ಸ್ಫೂರ್ತಿ ಅಂತ ಬರೆಯೋದಕ್ಕೆ ಸ್ಫೂರ್ತಿ ಅಂತೇಳಿ ಯಾರೂ ಇಲ್ಲ. ನಾನು ಹೊತ್ತು ಹೋಗದೆ ಸುಮ್ಮನೆ ಮೆಡಿಕಲ್ ಶಾಪಲ್ಲಿ ಕೂತು ಟೈಮ್ ಕಳೆಯುತ್ತಲ್ಲ, ವೇಸ್ಟ್ ಆಗುತ್ತಲ್ಲ ಅಂತ ಆ ಲೆಕ್ಕದಲ್ಲಿ ಬರೆಯೋಕೆ ಶುರು ಮಾಡಿದ್ದು.
ಹಾ
ಆದರೆ ಆ ನಂತರ ನನಗೆ ಪೂರ್ಣಚಂದ್ರ ತೇಜಸ್ವಿ ಅವರದ್ದು ಹ್ಮ್ ಇದು ಈ ಚಿಂತನೆಗಳು ಬರೆದಾದ ಮೇಲೆ ಹೌದು, ಅದು ನಾನು ಯಾಕೆ ಅವರ ಹಾಗೆ ಗದ್ಯಗಳು, ಅದಕ್ಕೊಂದು ಕಾರಣ ಇತ್ತು.
ಹ್ಮ್
ಒಬ್ಬಳು ನೈನ್ತ್ ಓದೋ ಒಂದು ಹುಡುಗಿ ಬಂದುಬಿಟ್ಟು ಪೂರ್ಣಚಂದ್ರ ತೇಜಸ್ವಿ ಅವರದ್ದು ಒಂದು ಇದನ್ನ ಕಾಡಿನ ಕಥೆಗಳು ಅಂತಂದು ಅದರಲ್ಲಿ ಒಂದು ಕಥೆಯನ್ನ ತಗೊಂಡು ಬಂದು ಇದನ್ನ ನನಗೆ ಒಂದು ಪ್ರಬಂಧ ರೂಪಕ ಮಾಡಿಕೊಡಿ ಅಂತ ಅಂದ್ಲು. ಹಾಗೆ ಅವಳಿಗೆ ಮಾಡಿಕೊಟ್ಟು ನೆಕ್ಸ್ಟ್ ಪುನಃ ಕೇಳಿದಾಗ ಅವಳಿಗೆ ಫಸ್ಟ್ ಪ್ರೈಸ್ ಬಂತು. ಪುನಃ ಕೇಳಿದಾಗ ಇಲ್ಲ ನೀನು ಮಾಡೋ, ನಾನು ಕರೆಕ್ಷನ್ ಮಾಡ್ತೀನಿ ಅಂತ ಹೇಳಿ ಅಂದೆ. ಯಾಕೆಂದ್ರೆ ಅವ್ರವ್ರಿಗೆ ಅನುಭವ ಆಗಬೇಕು ಅಂತ. ಅಷ್ಟಾಗುವಾಗ ನನಗಾಯ್ತು, ಎಷ್ಟು ಸರಳವಾಗಿ ಹಳ್ಳಿದು ವಿಷಯ ನಡೆದ ಹಾಗೆ ಬರೆದು ಬಿಟ್ಟಿದಾರಲ್ಲ, ನಾನು ಯಾಕೆ ಹೀಗೆ ಬರೆಯೋದಕ್ಕೆ ಹೊರಡಬಾರದು ಅಂತ ಯೋಚನೆಯಿಂದ ನಾನು ಮತ್ತೆ ಬರೆಯೋದಕ್ಕೆ ಶುರು ಮಾಡಿದೆ. ಅದೇ ಫಸ್ಟು ನಂದು ಗದ್ಯ ಅಂಥೇಳಿ ಬರೆದಿದ್ದು. ಅದು ಸುಧಾದಲ್ಲಿ ಧಾರಾವಾಹಿಯಾಗಿ ಬಂತು. ಇವತ್ತಿಗೂ ನಮ್ಮ ಮಲೆನಾಡಿನ ರೋಚಕತೆಗಳ ಸೀರೀಸಲ್ಲಿ ಫಸ್ಟಿಂದು ಅದೇ ಮಲೆನಾಡಿನ ರೋಚಕತೆಗಳು ಅಂತ ಹೆಸರಲ್ಲಿ ಅದು ನಾನು ಬುಕ್ಸ್ ಮಾಡಿದೆ.
ಅಂದ್ರೆ ಸರ್, ಈ ಮಲೆನಾಡನ್ನ ನೀವು ಏನು ಎಷ್ಟೊಂದು ಮಲೆನಾಡಿನ ಕಥೆಗಳು ಅಥವಾ ಸ್ಪೆಷಲಿ ನಾನು ಆ ಏನು ಅರಮನೆ ಕಾಡಿನ ಒಂದು ಕತೆ ಏನಿದೆ ನಿಜವಾಗ್ಲೂ ರೋಮಾಂಚನವಾಗುತ್ತೆ. ನಿಜವಾಗ್ಲೂ ಅದನ್ನ ಸಿನಿಮಾ ರೂಪಕ್ಕೆ ತಂದ್ರೆ ಮಾತ್ರ ವಂಡರ್ಫುಲ್ ಆಗುತ್ತೆ ಅಂತ ನನ್ನ ಒಂದು ಅನುಭವ. ಆ ಯಾರಾದ್ರೂ ಇವ್ರ ಕತೆಗಳನ್ನ ತಗೊಂಡು ಸಿನಿಮಾ ಮಾಡಿದ್ರೆ ದಯವಿಟ್ಟು ಮಾಡಿ. ಯಾಕಂದ್ರೆ ಒಬ್ಬ ಯುವ ಪ್ರೇಮಿಗಳು ಕಾಡಿನಲ್ಲಿ ತಪ್ಪು ತಪ್ಪಿಸ್ಕೊಂಡು ಹೋದಾಗ ಎಷ್ಟೆಲ್ಲ ವೇದನೆ ಪಡ್ತಾರೆ, ಅವರ ಮನಸ್ಥಿತಿ ಹೇಗಿರುತ್ತದೆ ಅನ್ನೋದನ್ನ ನೀವು ಆ ಕಥೆಯಲ್ಲಿ ನೀವು ಓದ್ಬೋದು. ಸೊ ನನಗೂ ಇವ್ರ ಕಥೆಗಳನ್ನ ಓದುವ ಬಹಳ ಹಂಬಲ. ಸರ್, ನಿಮ್ಮ ಅತಿಯಾದಂತಹ ಸೇಲ್ ಆಗಿರೋದು, ಅತಿ ಪಾಪ್ಯುಲರ್ ಯಾವುದು ಸರ್ ಕತೆ ಅದು?
ಮಲೆನಾಡಿನ ರೋಚಕತೆಗಳ ಸರಣಿ ಹದಿನೆಂಟು ಬುಕ್ಸ್ ಆಗಿದೆ ಈಗ ಅದು.
ಹ್ಮ್
ಅದರಲ್ಲಿ ಒಂದು ಎರಡು ಪಾರ್ಟ್ ಒನ್ ಮತ್ತೆ ಟೂ ಅವು ಎರಡು ಹೈಯೆಸ್ಟ್ ಸೇಲ್ಸ್.
ಹ್ಮ್
ಇವತ್ತಿಗೆ. ಆದರೆ ಅದಕ್ಕಿಂತಲೂ ಮುಂಚೆ ಮಕ್ಕಳನ್ನು ಬೆಳೆಸುವುದು ಹೇಗೆ ಅಂತ ಪರ್ಸನಾಲಿಟಿ ಡೆವಲಪ್ಮೆಂಟ್, ಮಾತು ಹೇಗಿದ್ದರೆ ಚೆನ್ನ, ಮನಸ್ಸು ಮತ್ತು ಸ್ವಭಾವಗಳು ಹೀಗೆ ಬರಿತಾ ಇದೆ.
ಹ್ಮ್
ಅದರಲ್ಲಿ ಮಕ್ಕಳನ್ನು ಬೆಳೆಸುವುದು ಹೇಗೆ ಅಂತ ಇವತ್ತಿಗೂ ಅದು ಅದೇ ರೀತಿ ಸೇಲ್ ಆಗ್ತಾ ಇದೆ, ಹಾಗೆ ಇದೆ.
ಪಾಪ್ಯುಲಾರಿಟಿ ಆಗಿದೆ.
ಆದರೆ ನಾನೇ ಸದ್ಯಕ್ಕೆ ಎಡಿಷನ್ ನಿಲ್ಲಿಸ್ಬಿಟ್ಟು ಇವತ್ತಿನ ಕಾಲಕ್ಕೆ ಸ್ವಲ್ಪ ಬದಲಾವಣೆ ಮಾಡಿ ಬರೀಬೇಕು ಅಂತ ಹೇಳಿ ಅದನ್ನೀಗ ರೆಡಿ ಮಾಡ್ತಾ ಇದ್ದೇನೆ ನಾನು.
ಸರ್, ನೀವು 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 ಬುಕ್ಸ್ ಬರಿಬೇಕಾದ್ರೆ ನಿಮ್ಗೆ ಬರ್ದಾದ್ಮೇಲೆ ಅದನ್ನ ಪ್ರಿಂಟ್ ಹಾಕಕ್ಕೆ ಇನ್ನೊಬ್ರು ಆ, ಸಹಾಯ ಬೇಕಾಗತ್ತೆ. ಬಟ್ ನೀವು ಗಿರಿಮನೆ ಪ್ರಕಾಶನ ಅಂತಂದ್ರೆ ಸರ್, ಏನ್ ಸರ್ ಗಿರಿಮನೆ ಪ್ರಕಾಶನ? ನೀವೇ ಸ್ವಂತ ಆ, ಬಂಡವಾಳ ಹಾಕ್ಬಿಟ್ಟು ಇಷ್ಟು ಮಟ್ಟಕ್ಕೆ ಬುಕ್ಸ್ಗಳನ್ನ ಸೇಲ್ ಮಾಡ್ತೀರಿ ಸರ್, ಏನು ಸರ್ ಅದು ಹೇಗೆ?
ಅಂದರೆ ಮೊದಲು ನನಗೆ ಯಾವ ರೀತಿ ಮಾಡೋದು ಏನು ಗೊತ್ತಿರಲಿಲ್ಲ.
ಹ್ಮ್
ನಾನು ಚಿಂತನೆಗಳು ಬರೆದಾಯಿತು. ಆಮೇಲೆ ಅದನ್ನೇ ಅದು ಹೆಚ್ಚಿಗೆ ಸೇಲ್ ಆಗಲಿಲ್ಲ, ಕೈ ಸುಟ್ಕೊಂಡೆ.
ಹ್ಮ್
ಆಮೇಲೆ ಪತ್ರಿಕೆಯಲ್ಲಿ ಬರೆಯೋಕ್ಕೆ ಶುರು ಮಾಡಿದೆ.
ಹಾ
ಪತ್ರಿಕೆಯಲ್ಲಿ ಬರಿತಾ ಬರಿತಾ ಎಲ್ಲ ಪತ್ರಿಕೆಯಲ್ಲೂ ಬರೆದ್ಬಿಟ್ಟೆ.
ಹಾ ಹಾ
ಪ್ರಜಾವಾಣಿ, ವಿಜಯ ಕರ್ನಾಟಕ, ಸಂಯುಕ್ತ ಕರ್ನಾಟಕ, ಸುಧಾ, ತರಂಗ, ಧಾರಾವಾಹಿ, ಕಾದಂಬರಿಗಳು, ಲೇಖನಗಳು, ಏನೇನು ಬರೆಯೋಕ್ಕೆ ಸಾಧ್ಯ ಅದೆಲ್ಲ ಬರೆದು ಬಿಟ್ಟೆ. ಆಗ ಏನಾಯ್ತು, ನನ್ನ ಹೆಸರು ಎಲ್ಲ ಕಡೆಗೂ ಹೋಯ್ತು.
ಗಿರಿಮನೆ ಪ- ಶ್ಯಾಮರಾವ್ ಅಂತೇಳಿ ಆಲ್ರೆಡಿ ಫೇಮಸ್.
ಗಿರಿಮನೆ ಶ್ಯಾಮರಾವ್ ಅಂತಂದ್ರೆ ಎಲ್ಲರಿಗೂ ಪರಿಚಯ ಆಯ್ತು.
ಹಾ ಹ್ಮ್ ಹ್ಮ್
ಆಮೇಲೆ ಬೇರೆ ಬೇರೆಯವರು, ನಾವು ಕರ್ನಾಟಕ, ಅಂಕಿತ, ಹೀಗೆ ಸೋ ವಸಂತ ಪ್ರಕಾಶನ, ಇವರೆಲ್ಲ ಬೇರೆ ಬೇರೆಯವರೆಲ್ಲ ನನ್ನ ಬುಕ್ಸ್ ಫಸ್ಟ್ ಹಾಕಿದ್ರು.
ಹ್ಮ್ ಹ್ಮ್
ಆಮೇಲೆ ಕೆಲವರು ಈ ಮಕ್ಕಳನ್ನು ಬೆಳೆಸುವುದು ಹೇಗೆ ಕೃತಿಗಳು ನನಗೆ ಐನೂರು ಬೇಕು, ಸಾವಿರ ಬೇಕು ಅಂತೆಲ್ಲ ಕೇಳಕ್ಕೆ ಶುರು ಮಾಡಿದ್ರು ಒಂದೊಂದು ಶಾಲೆಯಲ್ಲಿ.
ಹ್ಮ್ ಹ್ಮ್
ಈಗ ಶಾರದಾ ವಿದ್ಯಾಲಯ ಮಂಗಳೂರು, ನಮ್ಮ ಹಾಸನದ ವಿಜಯ ಸ್ಕೂಲು, ಇವರೆಲ್ಲ ನನಗೆ ಐನೂರು ಬೇಕು, ನನಗೆ ಸಾವಿರ ಆರುನೂರು ಬೇಕು ಅಂತೆಲ್ಲ ಕೇಳಿದರು. ಮಕ್ಕಳನ್ನ ಪೇರೆಂಟ್ಸಿಗೆ ಕೊಡಬೇಕು ಅಂತ.
ಹ್ಮ್ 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 ಹ್ಮ್
ಇಷ್ಟೊಂದು ಸೇಲ್ ಆಗುತ್ತೆ ನಮ್ಮ ಬುಕ್ಸು, ನಾನೇ ಯಾಕೆ ಸ್ವಂತ ಪಬ್ಲಿಕೇಶನ್ ಮಾಡಬಾರ್ದು ಅಂತ ಹೇಳಿ ಯೋಚನೆ ಆಗ ಬಂತು ನನಗೆ.
ಹ್ಮ್
ಹಾಗೆ ನಾನು ಬೆಂಗಳೂರಲ್ಲಿ ನನ್ನ ಮಗ ಇದ್ದ, ಅವ್ನು ಫುಲ್ ಸಪೋರ್ಟ್ ಮಾಡಿದ, ನೀವು ಮಾಡೋ ನಾನಿದ್ದೆ ಅಂತೇಳಿ.
ಹ್ಮ್ ಹ್ಮ್
ನನಗೆ ಹೇಗೆ ಅದನ್ನು ಮಾರಾಟ ಮಾಡೋದು ಏನು ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಆಗ ನವ ಕರ್ನಾಟಕ ಪಬ್ಲಿಕೇಶನ್ ಅವ್ರು ಹೇಳಿದ್ರು, ಹ್ಮ್ ಅವ್ರ ಹತ್ರ ಒಂದು ಮಾತು ಕೇಳಿದೆ, ಹ್ಮ್ ನಾನೇ ಸ್ವಂತ ಪ್ರಿಂಟ್ ಹಾಕಿ ಹೇಗೆ ಮಾಡ್ಬೋದು ಅಂತೇಳಿ. ಅಯ್ಯೋ, ನಿಮ್ಮದು ಮಕ್ಕಳನ್ನು ಬೆಳೆಸುವುದು ಹೇಗೆ ಅದೆಲ್ಲ ಚೆನ್ನಾಗಿ ಹೋಗ್ತಾ ಉಂಟು, ನೀವೇ ಸ್ವಂತ ಪ್ರಿಂಟ್ ಹಾಕಿ ನಮಗೆ ತಂದು ಕೊಡಿ,
ಹ್ಮ್ ನಾವೇ ವ್ಯಾಪಾರ ಮಾಡ್ತೀವಿ,
ನಮಗಿಷ್ಟು ಅಂತೇಳಿ ಉಳಿಸಿಕೊಂಡು ನಾವು ಮಾರಾಟ ಮಾಡ್ತೇವೆ, ನಾವು ನಾವು ಮಾಡಿಕೊಡ್ತೇವೆ ಅಂತಂದ್ರು.
ಹ್ಮ್
ಹಾಗೊಂದಿದೆ ಅಂತಲೇ ಗೊತ್ತಿರಲಿಲ್ಲ ನನಗೆ.
ಹ್ಮ್
ಅದು ತುಂಬಾ ಅನುಕೂಲ ಆಯಿತು ನನಗೆ.
ಲೇಟೆಸ್ಟ್ ಬಿಸ್ನೆಸ್ ಮನೇಲೆ ಕುತ್ಕೊಂಡು ಮಾಡುವಂತ ವಿ- ವಿ- ವ್ಯಾಪಾರಗಳು ಜನಗಳಿಗೆ ಮುಟ್ಸೋದು ಹೇಗೆ ಅಂತ.
ನಿಮಗೆ ನಿಮಗೆ ಎಷ್ಟಾಯಿತು ಅಂತಂದ್ರೆ, ಫಸ್ಟ್ ನಾನು ಮೂರು ಬುಕ್ಸು ಪ್ರಿಂಟ್ ಮಾಡಿ, ನಾನು ಗಿರಿಮನೆ ಪ್ರಕಾಶನ ಅಂತೆಲ್ಲ ಹೆಸರಿಟ್ಟು ಅದರಲ್ಲಿ ಪುಸ್ತಕ ಪ್ರಿಂಟ್ ಮಾಡಿಸಿ ಬೆಂಗಳೂರಲ್ಲಿ ಬಿಡುಗಡೆ ಮಾಡಿಸೋಣ ಅಂತ ಹೇಳುವ ಆ ಬುಕ್ಸ್ ಅಷ್ಟು ಖಾಲಿ ಆಗೋಯ್ತು.
ಹಾ ಹಾ ಹಾ.
ಮತ್ತೆ ಅದಕ್ಕೆ ಸೆಕೆಂಡ್ ಪ್ರಿಂಟ್ <laughs> ಎಲ್ಲ ಮೂರನ್ನು
ಆ, ಪ್ರತಿ ಸರಿ ಪ್ರಿಂಟ್ ಹಾಕ್ಸ್ತಾನೆ ಇರ್ತೀರಾ, ಪ್ರತಿ ದಿನ ಹಾಕ್ಸ್ತೇನೆ, ಆ ಲೆವೆಲ್ಗೆ ಆಗಿದೆ, ಆಗ್ತಾನೆ ಇರುತ್ತೆ.
ಹಾಕ ರೀಪ್ರಿಂಟ್ ಆಗ್ತಲೇ ಇರುತ್ತೆ ಪ್ರತಿಯೊಂದು ವಾರ ಆಗುತ್ತೆ. ಹಾಗೆ ಅಂತೇಳಿ ಇಲ್ಲ ಅಂತಿಲ್ಲ, ಒಂದು ಎರಡು ಮೂರು ಬುಕ್ಸ್ ಇವತ್ತಿಗೂ ಸಾವಿರ ಪ್ರತಿ ಖಾಲಿಯಾಗಿಲ್ಲ, ಏಳೆಂಟು ವರ್ಷ ಹಿಂದೆ ಕೂಡ ಇದೆ.
ಹಾ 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 ಹಾ
ಆದ್ರೆ ಬೇರೆದೆಲ್ಲ ಕೆಲವು ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಎಡಿಷನ್ ಎಲ್ಲ ಆಗಿದೆ.
ಹ್ಮ್ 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 ಸರ್, ಹಾಗೆ ಸರ್, ಈಗ ರೀಸೆಂಟ್ ಆಗಿ ಪಬ್ಲಿಷ್ ಆಗಿದ್ದ ಬುಕ್ಸ್ ಯಾವ್ದು ಸರ್ ನಿಮ್ದು?
ಇತ್ತೀಚೆಗೆ ಅದೇ ಈಗ ಮನೋವೈಜ್ಞಾನಿಕ ಕಾದಂಬರಿಗಳನ್ನು ಕೂಡ ಬರೆಯೋಕೆ ಶುರು ಮಾಡಿದ್ದೇನೆ.
ಹ್ಮ್ ಹ್ಮ್
ನನಗೆ ಸೈಕಾಲಜಿ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು.
ಹ್ಮ್ ಹ್ಮ್
ಮತ್ತೆ ಅದಕ್ಕೆ ನಿಮ್ಹಾನ್ಸಲ್ಲಿ ಸಿ ಆರ್ ಚಂದ್ರಶೇಖರ್ ಅಂತ ಹೇಳ್ಬಿಟ್ಟು ಅವ್ರದ್ದು ದೊಡ್ಡ ಬರಹಗಾರರು, ಅವರ ಸಂಪರ್ಕ ಆಯಿತು.
ಹ್ಮ್ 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 ಹ್ಮ್
ಹಾಗಾಗಿ ಅವರಿಂದ ನೀವು ಬರೀರಿ, ಅದರಲ್ಲಿ ನಾನು ಹೇಳಿದೆ ನಾನೊಬ್ಬ ಮನೋವೈದ್ಯ ಅಲ್ಲ, ನಾನು ಬರೆದ್ರೆ ಅದರಲ್ಲಿ ಏನಾದ್ರು ತಪ್ಪಾದರೆ ತಪ್ಪಾದರೆ ನಾನಿದ್ದೀನಲ್ಲ, ನೀವು ನನಗೊಂದ್ಸತಿ ತೋರಿಸಿ ಅಂತಂದರು.
ಹ್ಮ್ ಹ್ಮ್
ಹ್ಮ್ ಹಾಗಾಗಿ ನಾನು ಮತ್ತೆ ಅವರಿಗೆ ತೋರಿಸಿ ಬರೆಯೋಕೆ ಶುರು ಮಾಡಿದೆ.
ಓಕೆ, ನೀವು ಆಲ್ರೆಡಿ ಇದು ನೀವು ಮೆಡಿಕಲ್ ಫೀಲ್ಡಲ್ಲಿ ಇದ್ದವರು ಸಡನ್ ಆಗಿ ಈ ಥರ ಕತೆಗಳ ಕವನಗಳಿಗೆ ಬರೆಯೋದು ಬಹಳ ಈಸಿ ಕೆಲಸ ಅಲ್ಲ. ಯಾಕಂದ್ರೆ ಪದಗಳ ಜೋಡಣೆ ಮ ಓದುಗರಿಗೆ ಬೇಗ ಮನಸ್ಸಿಗೆ ಮುಟ್ಸೋದು ಬಹಳ ಕಷ್ಟ ಇದೆ. ಸೊ ಈಗ ಸರ್ ಇವಾಗ ಮುಂದಿನ ಯಾವ್ದು ಸರ್ ಕತೆ ಯಾವ್ದು ಬರಿತಾ ಇದ್ರಿ ಮುಂದೆ?
ನಾನು ಈಗಾಗಲೇ ಮಲೆನಾಡಿನ ರೋಚಕತೆಗಳದ್ದು ಹದಿನೆಂಟಾಗಿದೆ.
ಹಾಂ ಹಾಂ
ಅದು ಹೋಗುವ ಸ್ಪೀಡ್ ನೋಡಿ ಅದನ್ನೇ ಹಾಗೆ ಮುಂದುವರಿಸ್ತಾ ಇದ್ದೀನಿ.
ಹತ್ತೊಂಬತ್ತು ಇಪ್ಪತ್ತು ಹಾಗೆ ಬರಿಬೇಕು ಅನ್ನೋದಾಗಿ.
ಬರುತ್ತೆ, ಹತ್ತೊಂಬತ್ತನೇ ರೆಡಿ ಆಗಿದೆ, ಇನ್ನೊಂದು ಇದು ಪ್ರಿಂಟಿಗೆ ಒಂದು ಕೊಡ್ಬೇಕಷ್ಟೇ.
ಸರ್ ಈಗ ನೀವೇನು ಮಲೆನಾಡಿನ ಕತೆಗಳು ಸುಮಾರು ಬರ್ದ್ರಿ, ಒಂದು ಆನೆಯ ಸುತ್ತ ಒಂದು ಸುತ್ತ ಇರ್ಬೋದು, ಅಥವಾ ಅರಮನೆ ಕಾಡು ಅಲ್ಲಿ ಕತೆ ಇರ್ಬೋದು, ಅಥವಾ ಕೆಲವು ಹಲವು ಕತೆಗಳನ್ನು ಬರ್ದಿದ್ದೀರಾ ಸರ್. ಇವೆಲ್ಲ ಸರ್ ನಿಮ್ಮ ಅನುಭವಕ್ಕೆ ಬಂದದ್ದ?
ಎರಡು ಮೂರು ಟೈಪ್ ಇದೆ ಅದರಲ್ಲೇ.
ಹಾ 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 ಹಾ
ಒಂದು ನಾನು ಹಳ್ಳಿಲಿದ್ದಾಗ ಮತ್ತೆ ಇಲ್ಲಿ ಪೇಟೆಗೆ ಬಂದ ಮೇಲೂ ಕೂಡ ನಡೆದ ಘಟನೆಗಳು, ಅಂದ್ರೆ ನಮಗೆ ಅದೊಂದು ದೊಡ್ಡ ಘಟನೆ ಅಂತೇಳಿ ಅನ್ಸಿರೋದೇ ಇಲ್ಲ.
ಹಾ ಹಾ
ಅದನ್ನ ಬರಹ ರೂಪಕ್ಕೆ ತರುವಾಗ ಅದನ್ನ ನಾವೊಂದು ಅಚ್ಚುಕಟ್ಟಾಗಿ ಅದಕ್ಕೊಂದು ಬರವಣಿಗೆಯಲ್ಲಿ ಅದನ್ನ ತರಬೇಕಾಗುತ್ತೆ.
ಬರವಣಿಗೆಯಲ್ಲಿ ಮನಸ್ಸಿಗೆ. ಹಾ ಹಾ ಹೌದು
ಮತ್ತೆ ನೀವು ನಾವು ಪದಗಳನ್ನ ಯಾವ ರೀತಿ ಸೇರಿಸಿ ಬರಿತೇವೆ ಅಂತ ಹೇಳೋದ್ರ ಮೇಲೆ ಆ ಬರಹದ ಶಕ್ತಿ ಇರುತ್ತೆ.
ಹೌದು
ಒಂದು ಘಟನೆಯನ್ನು ನೀರಸವಾಗಿ ಬರಿಬಹುದು, ರಸವತ್ತಾಗಿ ಓದೋ ಹಾಗೆ ಬರಿಬಹುದು.
ಬರಿ ಬರಿ ಬರಿ
ಹಾಗಾಗಿ ನಡೆದ ಘಟನೆಗಳದ್ದು ಅದೊಂದು ಮೂರ್ನಾಲ್ಕು ಬುಕ್ ಅದರಲ್ಲೇ ಇದೆ. ಮತ್ತೆ ಕಾದಂಬರಿಗಳು, ಕಾದಂಬರಿ ಅಂತೇಳಿ ಹೇಳಿದ್ರು ಈಗ ಅರಮನೆ ಗುಡ್ಡದ ಕರಾಳ ರಾತ್ರಿಗಳು ನಡೆದ ಕತೆ ಅಲ್ಲ, ಆದ್ರೆ ಅದಕ್ಕೊಂದು ಬ್ಯಾಕ್ಗ್ರೌಂಡ್ ಇದೆ.
ಹ್ಮ್ ಹ್ಮ್ ಹ್ಮ್
ಏನಂತಂದ್ರೆ ನೋಡಿ ಅಲ್ಲಿ ಕಾಣುತ್ತಲ್ಲ, ಅಲ್ಲಿ ಇಲ್ಲಿಂದ ಕಾಣುತ್ತೆ, ಸ್ವಲ್ಪ ಎತ್ತರದಲ್ಲಿ ಹೋದ್ರೆ ಅಲ್ಲಿ ಕಾಣುತ್ತೆ ಅರಮನೆ ಗುಡ್ಡ, ಗುಡ್ಡ ಕಾಣುತ್ತೆ.
ಹಾ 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 ಇಲ್ಲ ಕಾಣುತ್ತೆ. ಹಾ
ಅಲ್ಲಿ ಹೋಗೋದೇನಷ್ಟು ಸುಲಭ ಅಲ್ಲ.
ಹಾ ಹಾ
ಅಲ್ಲಿ ಮೂರು ಜನ ಟ್ರೆಕ್ಕಿಂಗ್ ಅಂತ ಹೋದವರು, ಕಲಿಸಿ ಟ್ರೈನಿಂಗ್ ಕೊಡುವವರು ಅಲ್ಲಿ ಹೋಗಿ ಸತ್ತೋಗ್ಬಿಟ್ರು.
ಹಾ ಹಾ ಮಿಸ್ ಆಗ್ಬಿಟ್ಟಿದ್ದಾರೆ.
ಮಿಸ್ ಆಗಿ ಅವರು ಕೊನೆಗೆ ಅವರ ಮೂಳೆ ಚಕ್ಳ ಐಡೆಂಟಿ ಕಾರ್ಡ್ ಹೀಗೆ ಸಿಕ್ಕಿತ್ತು.
ಹಾ ಹಾ ಹಾ
ಹಾಗಾಗಿ ಅವರು ಯಾವ ರೀತಿ ಹೋಗಿರ್ಬೋದು ಅಂತ ಹೇಳೋದು ಒಂದು ಅಂದಾಜು ನನಗಿದೆ ನನಗಿದೆ.
ನಿಮ್ಮ ಕಲ್ಪನೆ ನಿಮ್ಮ ಕಲ್ಪನೆ ಮೇಲೆ. ಹಾ ಹಾ
ಯಾಕೆಂದ್ರೆ ನಾನು ಅದನ್ನ ಆ ಕಾಡಲ್ಲಿ ಸಿಕ್ಕಾಕೊಂಡು ರಾತ್ರಿ ಕಳೆದು ಬೆಳಗ್ಗೆ ಬಂದಿದ್ದೇನೆ.
ನಿಮ್ಮ ಅನುಭವ ಆಗಿದೆ. ಓಕೆ ಓಕೆ
ಹಾಗಾಗಿ ಒಂದು ರಾತ್ರಿ ಅಲ್ಲಿ ಕಳೆದ್ರೆ ಹೇಗಿರುತ್ತೆ, ಅದೆಷ್ಟು ಘೋರವಾಗಿರುತ್ತೆ ಅಂತ ಹೇಳೋದು ನನಗೆ ಚೆನ್ನಾಗಿ ಗೊತ್ತಿದೆ.
ಹಾ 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 ಅದು ಹಾ ಹಾ
ಅದರಲ್ಲೂ ಮಳೆಗಾಲ ಕಾಲದಲ್ಲಿ ತುಂಬಾ ಕಷ್ಟ ಇದೆ
ಈ ಸಕಲೇಶಪುರದಲ್ಲಿ ಅತಿಯಾದ ಮಳೆ ಆದ್ದರಿಂದ ಆ ಒಂದ್ಸಲಿ ಕಾಡೊಳಗೆ ಹೋದ್ರೆ ಆಚೆ ಬರಕ್ ದಾರಿ ಗೊತ್ತಾಗಲ್ಲ,
ದಾರಿ. ಅದು ಈಗ ಬೇಸಿಗೆ ಕಾಲದಲ್ಲಾದ್ರೆ ನಿಮಗೆ ಸೂರ್ಯನ ದಿಕ್ಕು, ಓ ಈ ದಿಕ್ಕಲ್ಲಿ ಹೋದ್ರೆ ಹೀಗೆ ಅಂತೇಳಿ ಗೊತ್ತಾಗುತ್ತೆ.
ಗೊತ್ತಾಗತ್ತೆ. ಹಾ ಹಾ
ಅಲ್ಲಿ ದೊಡ್ಡ ದೊಡ್ಡ ಕಾಡು, ನಾಲ್ಕು ದಿಕ್ಕಲ್ಲಿ ನೋಡಿದ್ರೆ ಬರೀ ಗುಡ್ಡಗಳು ಕಾಣುತ್ತೆ, ಕಾಡೊಳಗೆ ನಿಮಗೆ ದಾರಿ ಸಿಗುತ್ತೆ.
ಗುಡ್ಡಗಳು ಕಾಣುತ್ತೆ, ದಾರಿ ಸಿಗಲ್ಲ. ಸೊ ಅಂದ್ರೆ ನಿಮ್ಮ ಪ್ರತಿಯೊಂದು ಕಥೆಗಳು ನಿಮ್ಮ ಅನುಭವಕ್ಕೆ ಬಂದದ್ದು, ಅನುಭವಕ್ಕೆ ಬಂದದ್ದು, ಅದನ್ನು ರಸವತ್ವಾಗಿ ಬರೆಯೋ ಪ್ರಯತ್ನವನ್ನು ಮಾಡಿದ್ರಿ.
ಹೌದು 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 ಹೌದು. ಮತ್ತೆ ಇನ್ನೊಂದು ವಿಷಯ ತಗೊಂಡಿದ್ದೀನಿ ನಾನು, ಈ ಮಲೆನಾಡಲ್ಲಿ ಏನೇನು ಸ್ಪೆಷಲ್ ಆಗಿದೆ, ಈಗ ಕಾಫಿ ಇರ್ಬೋದು, ಈ ಕಾಫಿ ಇಲ್ಲಿಗೆ ಹೇಗೆ ಬಂತು, ಆ ಕಾಫಿ ತೋಟದ ಇದೆಲ್ಲ ಅದು ಅಲ್ಲಿ ಅಲ್ಲಿನ ಸನ್ನಿವೇಶಗಳನ್ನ ನಾನು ನನಗೆ ಅನುಭವ ಇರೋದ್ರಿಂದ ನಾನೇನ್ ಮಾಡಿದ್ದೇನೆ ಅಂತಂದ್ರೆ ಕಾದಂಬರಿಗಳ ಜೊತೆಗೆ ತಗೊಂಡ್ಬಿಟ್ಟಿದ್ದೇನೆ.
ಹಾ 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 ಓಕೆ, ಉಗಮ ಹೇಗಾಯ್ತು? ಹಾ ಓಕೆ ಓಕೆ ಹಾ ಹಾ ಹಾ
ಇಲ್ಲಿ ಇಲ್ಲಿನ ಈಗ ನೋಡಿದ್ದು ಅವಕಾಡೋ, ಹ್ಮ್, ಅದು ಕೂಡ ಆ, ಈ ಮಲೆನಾಡಲ್ಲಿ ಹೇಗೆ ಬೆಳೀತಾರೆ, ಅದರಿಂದ ಈ ಪ್ರಯೋಜನಗಳು ಏನಾಗುತ್ತೆ, ಮತ್ತೆ ಈಗ ಜೇನುಹುಳ, ಒಂದು ಜೇನು, ಆ ಜೇನುಗಳ ಬದುಕು ಎಷ್ಟು ರೋಚಕವಾಗಿರುತ್ತೆ ಅಂತ ನೀವು ಕಾದಂಬರಿಯಲ್ಲಿ ಓದುವಾಗ ನಿಮಗೆ ಗೊತ್ತಾಗುತ್ತೆ, ಅಷ್ಟು ಅದ್ಭುತವಾಗಿದೆಯಲ್ಲ ಅಂತ.
ಹ್ಮ್ ಹ್ಮ್.
ಕೊನೆಗೆ ಈಗ ಒಂದು ಕಾಡಿನ ನ್ಯಾಯ ಅಂತ ಒಂದು ಹದಿನೆಂಟನೇ ಕೃತಿ ಬಿಡುಗಡೆ ಆಯಿತು.
ಹಾ ಹಾ
ಅದರಲ್ಲೂ ಕಾ ಈ ಪ್ರಾಣಿಗಳು, ಈ ಕಾಡು ಪ್ರಾಣಿಗಳ ಬದುಕು ನಾವು ಕಲ್ಪನೆ ಮಾಡೋದಕ್ಕೂ ಸಾಧ್ಯ ಇಲ್ಲ, ಅಷ್ಟು ವಿಶೇಷ.
ಹ್ಮ್ ಹ್ಮ್
ನಾವೇ ಸುಪ್ರೀಂ ಅಂತ ತಿಳ್ಕೊಂಡಿದ್ದೇವೆ.
ಹಾ ಹಾ
ಆ ಆ ಒಂದು ಗೆದ್ದಲೆ ನೆಲದೊಳಗೆ ಹೇಗೆ ಅರಮನೆ ಹೇಗೆ ಕಟ್ಟಿಕೊಂಡು ವಾಸ ಮಾಡುತ್ತೆ, ಇದನ್ನೆಲ್ಲ ಅದರಲ್ಲಿ ಮನುಷ್ಯರ ವಿಷಯವೇ ಇಲ್ಲ, ಅಲ್ಲಿ ಬರೀ ಪ್ರಾಣಿಗಳದ್ದು.
ಓಕೆ ಹಾ ಹಾ ಇಲ್ಲ, ಅದಕ್ಕೆ ನಿಮ್ಮ ಕಥೆಯನ್ನು ಓದಿದಾಗ ಮನುಷ್ಯ ಏನು ಅಲ್ಲ ಆ ಲೆವೆಲ್ಗೆ, ಯಾಕಂದ್ರೆ ಪ್ರಾಣಿ ಪಕ್ಷಿಗಳ ಲೈಫ್ ಏನಿದೆ ಸೊ ಅದನ್ನೆಲ್ಲ ಗಮನಿಸಿದ್ರೆ ನಮ್ಮ ಮನುಷ್ಯ ಆ ಲೆವೆಲ್ಗೆ ಮುಟ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ಬೋದು.
ಇಲ್ಲ, ನಮಗೆ ಒಂದು ತರದಲ್ಲಿ ಬುದ್ಧಿ ಇದೆ, ಟೆಕ್ನಾಲಜಿ ಇದೆ, ನಮಗೆ ಮಾತು ಗೊತ್ತು, ಹ್ಮ್ ಅಷ್ಟರಿಂದ ನಾವು ಸುಪ್ರೀಂ ಅಂತ ತಿಳ್ಕೊಂಡ್ಬಿಟ್ಟಿದ್ದೇವೆ.
ಹಾ, ಬುದ್ಧಿ ಇದೆ, ಹಾ ಹಾ ಹಾ
ಆದ್ರೆ ಖಂಡಿತ ಅದಲ್ಲ. ಪ್ರಾಣಿಗಳ ಬದುಕನ್ನು ನೀವು ನೋಡಿದರೆ ಅದರಲ್ಲಿ ಲಕ್ಷಾಂತರ ಹೊಸ ಹೊಸ ವಿಷಯಗಳಿವೆ.
ವಿಷಯಗಳು ಬರ್ತದೆ ಸರ್. ಈಗ ಈಗ ನಿಮ್ಮ ಪುಸ್ತಕಗಳ ಓದುಗರಿಗೆ ಸರ್ ನೀವೇನ್ ಬಯಸ್ತೀರಿ ಸರ್ ಇವಾಗ?
ಓದುಗರಿಗೆ ನಾನು ಹೇಳೋದೇನು, ಓದು ನಮಗೆ ಏನ್ ಕೊಡುತ್ತೆ ಅಂತ ನಾನು ಹೇಳುತ್ತೇನೆ. ಯಾಕೆ ಅಂತಂದ್ರೆ ಬದುಕಿನಲ್ಲಿ ನಮಗೆ ಎಲ್ಲ ಅನುಭವಗಳು ಆಗೋದಿಲ್ಲ.
ಹ್ಮ್ ಹ್ಮ್
ಅನುಭವ ಬರೀ ಮನುಷ್ಯ ಒಂದು ಮನುಷ್ಯಾಕಾರದಲ್ಲಿ ಅವನ ಮನುಷ್ಯಾಗಿ ಮುಂದೆ ನಡೆಯಕ್ಕೆ ಸಾಧ್ಯ ಯಾವ್ದ್ರಿಂದ ಆಗೋದು ಅಂತಂದ್ರೆ ಅನುಭವಗಳಿಂದ.
ಅನುಭವಗಳು.
ಆ ಅನುಭವ ನಿಮಗೆ ಎಲ್ಲ ಕಡೆಗೂ ಸಿಕ್ಕೋದಿಲ್ಲ.
ಹ್ಮ್ ಹ್ಮ್ ಅಂತಂದ್ರೆ
ಆಗ ನೀವು ಒಂದು ಕೃತಿ ಓದಿದಾಗ ಏನಾಗ ಅಲ್ಲಿ ಈಗ ಈಗ ಬಯಲುಸೀಮೆಯವರು ಈಗ ಮಲೆನಾಡಿನ ಬಗ್ಗೆ ಓದಿದಾಗ ಅಥವಾ ಮಲೆನಾಡಲ್ಲಿ ಇದ್ದವರೇ ಎಷ್ಟೆಷ್ಟು ಜನರಿಗೆ ಗೊತ್ತಿರುತ್ತೆ, ಎಲ್ಲರಿಗೂ ಎಲ್ಲ ವಿಷಯ ಗೊತ್ತಿರೋದಿಲ್ಲ.
ಹೌದು.
ನಮ್ಗೆ ಅದೇ ಕೆಲಸ ಆದ್ರಿಂದ ನಾವು ಅದನ್ನು ಹುಡುಕಿ ಅದರಲ್ಲಿ ಏನಿದೆ ಅದನ್ನು ಹೊರಗೆ ತೆಗೆದು ಬರಿತೇವೆ.
ಹಾ ಹಾ ಬರೀ ಬರುತ್ತೆ. ಹಾ
ಆಗೇನಾಗುತ್ತೆ, ಒಂದು ಹೊಸ ಹೊಸ ಅನುಭವಗಳು ನಮಗೆ ಬದುಕಿನ ನೇರ ಅನುಭವ ಆಗದೆ ಹೋದ್ರು ಕೂಡ ಈ ಓದೋದ್ರಿಂದ ಒಂದಷ್ಟು ಮಟ್ಟಿಗೆ ಪ್ರಪಂಚ ಹೀಗಿದೆಯಲ್ಲ ಅಂತ ಹೇಳುವ ಒಂದು ತಿಳುವಳಿಕೆ ಬರುತ್ತೆ.
ಹಾ ಹಾ
ಆದ್ರಿಂದ ಓದುಗರು ಕೃತಿ ಆರಿಸುವಾಗ ಮಾತ್ರ ನಾವು ಯಾವ ರೀತಿಯ ಕೃತಿಗಳನ್ನ ಆರಿಸಿಕೊಳ್ಬೇಕು ಅಂತ ಹೇಳೋದು ಈಗ ದೊಡ್ಡ ಕಷ್ಟ ಆಗಿದೆ. ಎಲ್ಲರೂ ಪುಸ್ತಕ ಬರೆಯೋರು, ಎಲ್ಲರೂ ಪ್ರಿಂಟ್ ಮಾಡುವವರು, ಅದ್ರಲ್ಲಿ ಏನು ಇರೋದಿಲ್ಲ. ಕೆಲವು ಜನರು ಹೆಸರಾದವರು ಪುಸ್ತಕ ಬರೀತಾರೆ, ಅದರಲ್ಲಿ ಅದನ್ನ ಎರಡು ಪೇಜ್ ಓದೋದಕ್ಕಾಗೋದಿಲ್ಲ. ಆದ್ರೆ ಅದು ಅರವತ್ತು ಸಾವಿರ ಖರ್ಚಾಯ್ತು, ಎಪ್ಪತ್ತು ಸಾವಿರ ಖರ್ಚಾಯ್ತು ಅಂತಾರೆ. ಹ್ಮ್ ಹಾಗೆಲ್ಲ ಆಗಿದ್ರಿಂದ ಯಾವುದು ಗಟ್ಟಿತನದಿಂದ ಕೂಡಿದ್ದು ಅಂತ ಹೇಳೋದು ಓದುಗರಿಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಸರಿ,
ಅದನ್ನು ಹುಡುಕಿಕೊಂಡು ನೀವು ಒಳ್ಳೆಯದನ್ನು ಆರಿಸಿ ಅಂತ ಹೇಳಿ ಹೇಳ್ತೇನೆ ನಾನು.
ವಾಸ್ಕೊಳ್ಳಿ ಸರ್. ನೋಡಿ ಸ್ನೇಹಿತರೆ, ನೀವು ಫ್ಯಾಮಿಲಿ ಜೊತೆ ಆಚೆ ಹೋದ್ರೆ ಒಂದು ಪಾನಿಪುರಿ ತಿಂದ್ರೆ ಇನ್ನೂರು ಮುನ್ನೂರು ರೂಪಾಯಿ ಖರ್ಚಾಗುತ್ತೆ, ಅಥವಾ ಐಸ್ ಕ್ರೀಮ್ ತಿನ್ನೋಕೆ ಹೋದ್ರೆ ಇನ್ನೂರು ಮುನ್ನೂರು ರೂಪಾಯಿ ಖರ್ಚಾಗುತ್ತೆ. ಹೀಗೆ ಹಲವು ಕಡೆ ಹೋಗ್ಬೇಕಾದ್ರೆ ತುಂಬಾ ಹಣವನ್ನು ವ್ಯಯ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್. ಸೊ ಇವರು ಒಂದು ಪುಸ್ತಕವನ್ನು ಬರೀಲಿಕ್ಕೆ ವಾರ, ತಿಂಗಳು ಹೀಗೆ ಹಲವು ಯೋಚನೆ ಮಾಡ್ಕೊಂಡು ಪುಸ್ತಕ ಬರೆದಿರ್ತಾರೆ. ಆ ಪುಸ್ತಕವನ್ನು ಓದಿದಾಗ ಆ ವ್ಯಕ್ತಿಯ ಮನಸ್ಸಿನ ಮೇಲೆ ಎಷ್ಟೊಂದು ಪ್ರಭಾವ ಆಗುತ್ತೆ. ನೀವು ಮಾತ್ರ ಅಲ್ಲ, ನೀವು ಓದಿ ಅದರಿಂದ ಒಂದು ಒಳ್ಳೆ ವಿಷಯಗಳು ತಗೊಂಡಾಗ ನಿಮ್ಮ ಪಕ್ಕದ ಮನೆಗಿರ್ಬೋದು ಅಥವಾ ನಿಮ್ಮ ಮಕ್ಕಳಿಗಿರ್ಬೋದು ಅಥವಾ ಇನ್ಯಾರಿಗೋ ಕೊಟ್ಟೆ ಕೊಡ್ತೀರಾ. ದಯವಿಟ್ಟು ಅದು ಯಾವತ್ತೂ ನಷ್ಟ ಆಗಲ್ಲ, ನೀವು ಅದನ್ನ ಇಟ್ಕೊಂಡಿರಿ. ಇಂಥ ಒಂದು ಒಳ್ಳೆ ಅದ್ಭುತವಾದ ಬರಹಗಾರರಿಗೆ ನೀವು ಸಪೋರ್ಟ್ ಮಾಡಿ. ಇವರ ಪುಸ್ತಕಗಳು ಬಹಳ ಏನು ರೇಟ್ ಏನಿದೆ, ಪುಸ್ತಕ ನೋಡಿದೆ ನೂರು, ನೂರೈವತ್ತು, ಇನ್ನೂರು ಒಳಗಡೆನೇ ಇದೆ.
ನಾನು ಕೂಡ ಹಲವು.
ಯಾಕಂದ್ರೆ ಈ ಪುಸ್ತಕ ನಿಮಗೆ ಒಂದು ದಾರಿದೀಪ ಆಗ್ಬೋದು. ಮತ್ತೆ ಅವರ ಮಲೆನಾಡಿನ ಅನುಭವಗಳು, ನೀವು ಈಗ ಮಲೆನಾಡು ಇತ್ತೀಚೆಗೆಲ್ಲ ಬದಲಾವಣೆ ಆಗ್ತಾ ಇದೆ, ಕೆಲವೆಲ್ಲ ವಿಚಾರಗಳು ಬದಲಾವಣೆ ಆಗೋದ್ರಿಂದ ಈ ಮುಂದಿನ ಪೀಳಿಗೆಯ ಮಕ್ಕಳಿಗೆ ಯಾವುದೇ ರೀತಿ ಅನುಭವಗಳು ಬರಲ್ಲ. ಯಾಕಂದ್ರೆ ನಾವು ನಾವು ಓದಿ ನಾವು ಶೇರ್ ಮಾಡ್ಕೊಂಡಿದ್ರೆ ಗೊತ್ತಾಗುತ್ತೆ ಅಂತ ಅನುಭವಗಳು. ಇವರ ಪುಸ್ತಕದಲ್ಲಿ ಅಂತ ಅನುಭವಗಳನ್ನ ನೀವು ನೋಡ್ಬೋದು. ಜೊತೆಗೆ ಒಳ್ಳೆ ಅದ್ಭುತವಾದಂಥ ವ್ಯಕ್ತಿತ್ವ ಉಳ್ಳುವಂಥ ಒಂದು ಸ್ವಭಾವದವರು. ಇವರು ಪುಸ್ತಕಗಳನ್ನ ನೀವು ಒಂದ್ಸಲಿ ಓದ್ ನೋಡಿ. ಹಲವು ಪುಸ್ತಕಗಳನ್ನು ಬರೆದಿದ್ದಾರೆ. ಇವರು ವೆಬ್ಸೈಟಲ್ಲಿ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಇವ್ರ ಫೋನ್ ನಂಬರ್ ಸಹ ಹಾಕಿರ್ತೀನಿ. ಇವರ ಪುಸ್ತಕಗಳು ಯಾವಾಗ ಸಿಗುತ್ತೆ, ಹೇಗೆ ಸಿಗುತ್ತೆ, ಹೇಗೆ ನೀವು ಅವ್ರ ಜೊತೆ ಪಡ್ಕೊಬೋದು ಅನ್ನೋದನ್ನ ದಯವಿಟ್ಟು ಈ ನಂಬರ್ನ ನೋಡಿ ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು, ಯಾಕಂದರೆ ನಮ್ಮ ಸಕಲೇಶ್ಪುರದಲ್ಲಿ ಇವ್ರು ಇದ್ದಾರೆ ಅಂತೇಳಿ ನಾನು ಇಷ್ಟು ವರ್ಷ ಇರೋದು ನನಗೆ ಗೊತ್ತಿರಲಿಲ್ಲ. ಯಾವಾಗ ಇವ್ರ ಪುಸ್ತಕವನ್ನು ಒಂದು ಓದಿದೆ ಆವಾಗ ನನಗೆ ಗೊತ್ತಾಯಿತು ಇವರ ವ್ಯಕ್ತಿತ್ವ ಹೇಗೆ, ನೇರವಾಗಿ ಮೀಟ್ ಮಾಡಿ ನಿಮಗೂ ಕೂಡ ಅವ್ರ ಪರಿಚಯ ಮಾಡಿಕೊಡ್ಬೇಕು, ಜೊತೆಗೆ ಅವರ ಅನುಭವಗಳನ್ನು ಏನಿದೆ ಪುಸ್ತಕದಲ್ಲಿ ಹೇಗೆ ತಂದಿದ್ದಾರೆ ಅನ್ನೋದನ್ನ ಕೇಳಬೇಕು ಅನ್ನೋ ಚಿಕ್ಕ ಪ್ರಯತ್ನ ನೀವು ಮಾಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ಕೊನೆಯವರೆಗೂ ನೋಡಿ. ನೀವು ಕೂಡ ಈ ಪುಸ್ತಕಗಳನ್ನ ಕೊಂಡು ಓದಿ ನಿಮ್ಮ ಮಕ್ಕಳಿಗೂ ಕೊಡಿ. ಬಹಳ ಸರಳವಾದ ಕನ್ನಡದಲ್ಲಿದೆ, ಮತ್ತು ಆಡು ಭಾಷೆಯಲ್ಲಿ ಇರುವಂಥ ಕನ್ನಡ. ಯಾಕಂದ್ರೆ ನಿಮ್ಗೆ ಓದಲಿಕ್ಕೆ ತುಂಬ ಏನು ಕಷ್ಟ ಆಗಲ್ಲ, ಈಸಿಯಾಗಿದೆ. ಸೊ ಇದು ಗಿರಿಮನೆ ಶ್ಯಾಮರಾವ್ ಅವರ ಒಂದು ಅನುಭವದ ಮಾತುಗಳು. ಅವರ ಓದುಗರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಇನ್ನೂ ಹೆಚ್ಚೆಚ್ಚಿಗೆ ಪುಸ್ತಕ ಬರೀರಿ ಸರ್, ನಮ್ಮ ಓದುಗರಿಗೆ ಇನ್ನೂ ಒಳ್ಳೊಳ್ಳೆ ವಿಷಯಗಳನ್ನು ಕೊಡಿ. ಖಂಡಿತ ನಾವು ನಿಮ್ಮ ಪುಸ್ತಕಗಳನ್ನ ಸದಾ ಓದ್ತಾ ಇರ್ತೀವಿ. Thank you for watching Chandrasutha YouTube channel sir.
ಇವರು ಚಂದ್ರಸುಧಾ ಅಂತ ನಮ್ಮೂರವರೇ, ಇತ್ತೀಚೆಗೆ ಪರಿಚಯ ಆಗಿದ್ದು, ನನ್ನ ಬುಕ್ಸನ್ನು ಓದಿದ್ದಾರೆ, ತುಂಬ ಹೊಸದಾಗಿ ಏನನ್ನೆಲ್ಲ ಮಾಡ್ತಾ ಇದ್ದಾರೆ. ಇವರ ಚಾನಲ್ನ ದಯವಿಟ್ಟು ನೋಡಿ, ಎಷ್ಟು ಹೊಸ ಹೊಸ ವಿಷಯಗಳು ನಿಮಗೆ ಸಿಗುತ್ತೆ, ಮಲೆನಾಡಿನಲ್ಲಿರುವ ಯಾವ ಯಾವ ವಿಶೇಷಗಳು ಸಿಗುತ್ತೆ ಎಲ್ಲವನ್ನೂ ಇವರು ತಯಾರು ಮಾಡಿ ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ದಯವಿಟ್ಟು ನೋಡಿ.
ಹಾ, ನಮಸ್ಕಾರ, ನನ್ನ ಹೆಸರು ಚೇತನ್ ಶರ್ಮಾ. ನಾನು ಗಿರಿಮನೆ ಶ್ಯಾಮರಾವ್ ಅವರ ಮಗ. ವೃತ್ತಿಯಲ್ಲಿ ನಾನೊಬ್ಬ ಚಾರ್ಟರ್ಡ್ ಅಕೌಂಟೆಂಟ್. ಆದರೆ ಪ್ರವೃತ್ತಿಯಿಂದ ತಂದೆಯ ಕೆಲಸಗಳಲ್ಲಿ ಸುಮಾರು ಸಹಾಯ ಮಾಡ್ತೇನೆ. ಸೊ ಈಗ ಕಳೆದ ಒಂದು ಇಪ್ಪತ್ತು ವರ್ಷಗಳಲ್ಲಿ ನನ್ನ ತಂದೆ ಸುಮಾರು ನಲವತ್ತೈದು ಪುಸ್ತಕಗಳನ್ನ ಬರೆದಿದ್ದಾರೆ. ನಾವೇ ಅದನ್ನ ಪ್ರಕಾಶನ ಮಾಡ್ತೇವೆ. ಹಾಗೆ ಅದರಲ್ಲಿ ಈ ಮುಖಪುಟ ಡಿಸೈನ್ ಮಾಡುವ ಕೆಲಸ ಹೆಚ್ಚಾಗಿ ನಾನು ತಗೊಂಡಿದ್ದೇನೆ. ಸಾಧಾರಣ ಇಂಟರ್ನೆಟ್ ಅಲ್ಲಿ ಬೇರೆ ಬೇರೆ ಇಮೇಜ್ಗಳನ್ನ ನೋಡಿ ಅದರ ಇಮೇಜ್ ಕ್ರಿಯೇಟರ್ನ ರೀಚ್ ಔಟ್ ಮಾಡಿ ಮಾಡುವ ಕೆಲಸ ನಂದು. ಹಾಗಂತ ಅಪ್ಪನ ಬರಹ ಏನಿದೆ ಅದಕ್ಕೆ ಪೂರಕವಾಗುವ ಆಗುವಂತ ಯಾವ ಇಮೇಜ್ ಇದನ್ನೆಲ್ಲ ನಾನು ನೋಡ್ತೇನೆ. ಅದು ಬಿಟ್ರೆ ಈಗ ಕಳೆದ ಈಗ ನಾವು ಸ್ಕೂಲಿಗೆಲ್ಲ ಹೋಗ್ತಾ ಇದ್ದ ಕಾಲದಲ್ಲಿ ನಾವು ಬರೀ ನಮ್ಮ ಓದು ಇದ್ರ ಬಗ್ಗೆನೇ ಫೋಕಸ್ ಮಾಡ್ತಿದ್ದಾಗ್ತಿತ್ತು. ಈ ರೀತಿ ಕತೆ ಪುಸ್ತಕಗಳಾಗ್ಲಿ, ಮಲೆನಾಡಿನ ಬಗ್ಗೆ ಹೆಚ್ಚಿನ ವಿಚಾರಗಳಾಗ್ಲಿ ಆ ನಮ್ಗೆ ಬಹು ಕಡಿಮೆ ಸಿಗ್ತಾ ಇತ್ತು. ಕೆಲವು ತೇಜಸ್ವಿಯವರ ಪುಸ್ತಕಗಳು ಸಿಗ್ತಿದ್ವು, ಕೆಲವು ಪಾಠ ಪುಸ್ತಕದಲ್ಲೂ ಅದಿರ್ತಿತ್ತು. ಅದರಿಂದ ಹೊರತಾಗಿ ನಮ್ಗೆ ಜಾಸ್ತಿ ಏನ್ ಸಿಗ್ತಾ ಇರ್ಲಿಲ್ಲ. ಅಪ್ಪನ ಬರಹ ಓದ್ತಾ ಓದ್ತಾ ಆ ಆ, ಮಲೆನಾಡಲ್ಲೇ ಹುಟ್ಟಿ ಬೆಳೆದ್ರು ಸಹ ಆ ಬಾಲ್ಯದಲ್ಲಿ ನಾವೇನೇನ್ ನೋಡ್ಲಿಕ್ಕೆ ಆಗ್ಲಿಲ್ಲ, ಪುಸ್ತಕಗಳ ಮೂಲಕ ನೋಡುವ ಅವಕಾಶ ಕೂಡ ನನಗೂ ಸಿಕ್ತು. ಹಾಗೆ ಸುಮಾರು ಓದುಗರಿಗೂ ಕೂಡ ಸಿಕ್ಕುವ ಪ್ರಯತ್ನವನ್ನ ಆ, ಅಪ್ಪ ಮಾಡ್ತಾ ಇದ್ದಾರೆ. ಆ ಆ ನಿಟ್ಟಿನಲ್ಲಿ ನಮ್ಮಿಂದ ಯಾವ ರೀತಿಯ ಒಂದು ಆ, ಸಹಕಾರ ಅಪ್ಪನಿಗೆ ಮಾಡ್ಲಿಕ್ಕಾಗತ್ತೆ ಅದರ ಪ್ರಯತ್ನವನ್ನ ಅಮ್ಮ ಅಥವಾ ನಾನು ಮಾಡ್ತೇವೆ. ಸೊ ಒಂದ್ ರೀತಿಯಲ್ಲಿ ಅವರ ಮಗ ಆಗಿ ಅವ್ರ ಅವರ ಕೆಲಸಕ್ಕೆ ಕಾಂಟ್ರಿಬ್ಯೂಟ್ ಮಾಡುವ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ಕೂಡ I am actually grateful to him. ಮಲೆನಾಡಿನ ರೋಚಕ ಕಥೆಗಳು ಸರಣಿಯಲ್ಲಿ ಸುಮಾರು ಹದಿನೆಂಟು ಪುಸ್ತಕಗಳಿವೆ. ಆ, ಇವನ್ನ ನಾನು ಕೂಡ ಓದಿ ಆಸ್ವಾದಿಸಿದ್ದೇನೆ. ನೀವು ಕೂಡ ಒಮ್ಮೆ ಇದನ್ನು ಓದಿ ಆಸ್ವಾದಿಸಬಹುದು. ಆ, ಪುಸ್ತಕಗಳು ಬೇಕಿದ್ದಲ್ಲಿ ಈ ಕೆಳಗಿನ ನಂಬರ್ ಮೂಲಕ ನಮ್ಮನ್ನ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಆ, ನೀವು ಕೂಡ ಓದಿ ನಿಮ್ಮ ಅಭಿಪ್ರಾಯವನ್ನ ನಿಮ್ಮ ಅಭಿಪ್ರಾಯವನ್ನ ನಮಗೆ ವಾಟ್ಸ್ಆಪ್ ಮೂಲಕ ಅಥವಾ ಫೋನ್ ಮೂಲಕ ತಿಳಿಸಿ. ಹಾಗೆ Chandrasutha ಚಾನೆಲ್ ಅವರು ಮಲೆನಾಡಿನ ಬೇರೆ ಬೇರೆ ವಿಚಾರಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾರೆ. ಚಾನೆಲ್ ಅನ್ನ subcribe ಮಾಡಿ, ಈ ವಿಡಿಯೋಗಳನ್ನ like ಮಾಡಿ, ಹಾಗೆ ನಿಮ್ಮ ಗೆಳೆಯರೊಂದಿಗೆ share ಮಾಡಿ.
ಇವಳು ನನ್ನ ಪತ್ನಿ ಶಶಿಕಲಾ. ಬರೆಯೋದು ನಾನು, ಆದರೆ ಅದರ ಪ್ರೂಫ್ ರೀಡಿಂಗ್ ಎಲ್ಲ ನೈಂಟಿ ಪರ್ಸೆಂಟ್ ಅವಳದ್ದೇ. ಕೊನೆಗೊಂದು ಸತಿ ನೋಡ್ತೇನೆ, ಅಷ್ಟರಲ್ಲಿ ಅಕ್ಷರ ದೋಷಗಳಿರ್ಬೋದು, ವಾಕ್ಯ ದೋಷಗಳಿರ್ಬೋದು. ಮೊದಲೆಲ್ಲ ಬರೆದಿದ್ದನ್ನು ಹಾಗೆ ಕಂಪ್ಯೂಟರ್ಲಿ ಅವಳೇ ಟೈಪ್ ಮಾಡ್ತಿದ್ಲು. ಈಗ ನಾನೇ ಕಂಪ್ಯೂಟರ್ಲಿ ಬರೀತೇನೆ. ಆದರೆ ಒಂದು ಫೈನಲ್ ಕರೆಕ್ಷನ್ ಅಷ್ಟಾದರೂ ಕೂಡ ಒಂದೊಂದು ಪ್ರಿಂಟ್ ಮಿಸ್ಟೇಕ್ಗಳು ಆಗೇ ಆಗುತ್ತೆ, ಅದು ನಮ್ಮ ಕೈ ಮೀರಿದ್ದು. ಅದು ಬಿಟ್ಟರೆ ಹೆಚ್ಚಿಗೆ ಆಗಬಾರ್ದು ಅಂತ ಹೇಳೋ ಉದ್ದೇಶದಿಂದ ಮಾಡ್ತೇನೆ. ಅದರಲ್ಲಿ ನನಗೆ ಅವಳ ಸಹಕಾರ ಚೆನ್ನಾಗಿ ಸಿಗ್ತಾ ಇದೆ.
ಮದುವೆ ಆದಾಗಿಂದ ನಿಮ್ಮ ತಿದ್ದುವ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ರೀತಿಯಲ್ಲಿ ತಿದ್ತಾ ಇದ್ದಾರೆ. ಹಾಗೆ ಸಂತೋಷ. ಆ, ನಿಮ್ಮ ದಾಂಪತ್ಯ ಹಾಗೆ ಆ, ಸುಖವಾಗಿರ್ಲಿ ನೂರು ವರ್ಷ. ಆ, ನಿಮ್ಗೆ ಇನ್ನೂ ಇನ್ನಷ್ಟು ಪುಸ್ತಕಗಳು ಬರೆಯುವಂತ ಆ, ಅವಕಾಶಗಳು ಅವ್ರಿಗೆ ಮಾಡಿಕೊಡಿ. ಅವರು ಯಾಕಂದ್ರೆ ನೀವು ತಿದ್ದೋದ್ರಿಂದನೇ ಅವರ ತಪ್ಪುಗಳನ್ನ ಅಥವಾ ನಮ್ಮ ನಮಗೆ ಮುಟ್ಟಕ್ಕೆ ಅವಕಾಶಗಳಾಗ್ತವೆ. ಧನ್ಯವಾದ. ಹಾಗೆ ಮುಂದುವರಿಲಿ, ಇನ್ನೂ ಹಲವು ಪುಸ್ತಕಗಳು ಬರಲಿ, ನಿಮಗೂ ಕೂಡ ಆ, ಮುಂದೆ ಒಳ್ಳೆಯ ಪ್ರಶಸ್ತಿಗಳು ಅಥವಾ ಅವಾರ್ಡ್ಗಳು ಬರಲಿ ಅಂತ ನನ್ನ ಒಂದು ಆಶಯ. ಧನ್ಯವಾದ.